ಆತ್ಮೀಯ ಸ್ವಾಗತ. ಸ್ನೇಹಿತರೆ, ಇದೇ ವಿಡಿಯೋದಲ್ಲಿ ತಾಂತ್ರಿಕ ಕಾರ್ಯದಿಂದ ಮನುಷ್ಯನಿಗೆ ಮಾಲಿಕ ಅಂದ್ರೆ ಒಂದು ಕರೆಂಟಿನ ಸ್ಟ್ರೋಕ್ ಆದಂತೆ ಅಥವಾ ವಿದ್ಯುತ್ ಸಂಪರ್ಕ ಏನಾದರೂ ಕೊಟ್ಟರೆ ಮನುಷ್ಯನಲ್ಲಿ ಏನೋ ಒಂದು ರೀತಿಯಾದಂತಹ ಆ ಈ ಕರೆಂಟ್ ಹೊಡೆದ್ರೆ ವೈಬ್ರೇಷನ್ ಏನಾಗುತ್ತೆ ಶರೀರದಲ್ಲಿ, ಆ ರೀತಿಯಾಗಿ ಆಗ್ತಕ್ಕಂಥದ್ದು. ಅದು ದೇಹದ ಮಾಂಸಖಂಡಗಳಿಗೆ, ರಕ್ತಗಳಿಗೆ ಅಥವಾ ದೇಹದ ಮೂಳೆಗಳಿಗೆ ಸಂಬಂಧಪಟ್ಟಂತೆ ಹಾನಿಯಾಗೋದಿಲ್ಲ. ಆದ್ರೆ ದೇಹದೊಳಗೆ ಮಿಂಚು ಹೊಡೆದಂತೆ ಆಗ್ತಕ್ಕಂಥದ್ದು ಆಗುತ್ತೆ. ಈ ರೀತಿಯಾದಂತಹ ಸಂದರ್ಭದಲ್ಲಿ ಅದನ್ನು ನಿವಾರಣೆ ಮಾಡ್ತಕ್ಕಂಥದ್ದು ಹೇಗೆ, ಈ ರೀತಿಯು ಕೂಡ ಸಾಧ್ಯನಾ ಎಂಬತಕ್ಕಂಥದ್ದು ಇದ್ರೆ ಅದು ಹೇಗೆ, ಏನು ಎಂತು ಎಂಬುದನ್ನು ಈ ವಿಡಿಯೋದಲ್ಲಿ ತಿಳಿಯೋಣ. ತಾಂತ್ರಿಕ ಕಾರ್ಯದಲ್ಲಿ ವಿಶೇಷವಾಗಿ ಈ ಒಂದು ಸ್ಥಿತಿಗತಿಗಳು ನಿರ್ಮಾಣ ಆಗ್ತಕ್ಕಂಥದ್ದು ಯಾವಾಗ ಮನುಷ್ಯನಿಗೆ ಮಿಂಚು ಹೊಡೆದಂತೆ ಆಗ್ತಕ್ಕಂಥದ್ದು, ಮನುಷ್ಯನಿಗೆ ಇದ್ದಕ್ಕಿದ್ದಾಗೆ ತಲೆ ತಿರುಗಿ ಬೀಳ್ತಕ್ಕಂಥದ್ದು, ಮನುಷ್ಯ ಇದ್ದಕ್ಕಿದ್ದಾಗೆ ಕಣ್ಣೇ ಕಾಣಿಸೋದಿಲ್ಲ, ಏನೋ ಒಂದು ರೀತಿಯಾಗಿ ಕಣ್ಣು ಮಂಜಾದಂಗಾಗಿ ಕುಸಿದು ಬೀಳ್ತಕ್ಕಂಥದ್ದು, ಇದ್ದಕ್ಕಿದ್ದಾಗೆ ವಾಂತಿ ಪ್ರಾರಂಭ ಆಗೋದು, ಇದಕ್ಕಿದ್ದಾಗೆ ಬೇದಿ ಪ್ರಾರಂಭ ಆಗೋದು, ಇದಕ್ಕಿದ್ದಾಗೆ ಮನುಷ್ಯನ ದೇಹದಲ್ಲೆಲ್ಲ ಬೆವರು ಬರ್ತಕ್ಕಂಥದ್ದು, ನಂತರದಲ್ಲಿ ಚಳಿ ಬರ್ತಕ್ಕಂಥದ್ದು. ಇಂಥ ಸಂದರ್ಭಗಳು ಯಾವಾಗ ಉಂಟಾಗ್ತವೆ? ಯಾವಾಗ ದೇಹದಲ್ಲಿ ಒಂದು ದೊಡ್ಡ ಸೂಜಿ ಅಥವಾ ಮಳೆ ಚುಚಿದಂತೆ ಆಗೋದು, ಅಥವಾ ಆ ಮನುಷ್ಯನಲ್ಲಿ ಕರೆಂಟ್ ಶಾಕ್ ಹೊಡೆದಂತೆ ಆಗೋದು. ಅದು ಮೂಳೆಗಾಗಿರ್ಬೋದು, ಮಂಡಿಗಾಗಿರ್ಬೋದು, ಭುಜಕ್ಕಾಗಿರ್ಬೋದು, ಕುತ್ತಿಗೆಗಾಗಿರ್ಬೋದು, ತಲೆಗಾಗಿರ್ಬೋದು, ಹೃದಯಕ್ಕಾಗಿರ್ಬೋದು, ಕಿಡ್ನಿಗಾಗಿರ್ಬೋದು, ಹೊಟ್ಟೆಗಾಗಿರ್ಬೋದು, ಗುಪ್ತಾಂಗಗಳಿಗಾಗಿರ್ಬೋದು, ಅಂಗಾಲಿಗಾಗಿರ್ಬೋದು, ಕಣ್ಣುಗಳಿಗಾಗಿರ್ಬೋದು, ಕಿವಿಗಾಗಿರ್ಬೋದು, ಮಿಂಚು ಹೊಡೆದಂತಾಗುತ್ತೆ. ಅಂತ ಸಂದರ್ಭದಲ್ಲಿ ಆ ದೇಹದೊಳಗೆ ಮಾಂಸ ಮತ್ತು ಮೂಳೆ ಇತ್ಯಾದಿ ನರಮಂಡಲಕ್ಕೆ ಹಾನಿಯಾಗೋದಿಲ್ಲ. ಆದ್ರೆ ಏಕ್ದಮ್ ಕರೆಂಟ್ ಹೊಡೆದ್ರೆ ಹೇಗೆ ಶರೀರ ಕಂಪನದಿಂದ ವ್ಯತೀತವಾಗುತ್ತೆ, ಅಂದ್ರೆ ಬಾಧೆಗೆ ಒಳಗಾಗುತ್ತೆ, ವಿಚಲಿತವಾಗುತ್ತೆ. ಆ ರೀತಿಯಾದಂಥ ಸಂದರ್ಭದಲ್ಲಿ ಈಗ ಆ ಸಮಯಕ್ಕೆ ಈಗ ಒಂದು ಉದಾಹರಣೆಗೆ ಕರೆಂಟ್ ಹೊಡೀತು, ಹೊಡೆದಂಥ ಸಂದರ್ಭದಲ್ಲಿ ನರ ನರಮಂಡಲಗಳೆಲ್ಲ ಕತ್ತಿ ಉರಿದು, ಈಗ ಒಂದು ಲೈಟ್ ಕಂಬದಲ್ಲಿ ಕರೆಂಟ್ ಹೊಡೆದಿದೆ, ಆ ಒಂದು ಜಾಗದಲ್ಲಿ ಲೈಟ್ ವೈರ್ಗಳೆಲ್ಲ ಏನಾಗಿದೆ ಕತ್ತಿ ಉರಿದೋಗ್ಬಿಡ್ತಾವೆ, ಬೂದಿ ಆಗ್ತಕ್ಕಂಥದ್ದು ಸ್ಥಿತಿಗತಿ ಆಗುತ್ತೆ. ಆದ್ರೆ ದೇಹದಲ್ಲಿ ಆ ರೀತಿಯಾಗಿ ಆಗಿರೋದಿಲ್ಲ ಅಂತ ಇಟ್ಕೊಳ್ಳಿ. ಅಂತ ಸಂದರ್ಭಕ್ಕೆ ರಕ್ತ ಕಲುಷಿತ ಆಗೋದು, ಮೂಳೆಗೆ ಬಾಧೆ ಆಗೋದು, ಡ್ಯಾಮೇಜ್ ಆಗೋದು, ಹಾಗೆ ನರಮಂಡಲಗಳು ತಿರುಚ್ಕೊಳ್ತಕ್ಕಂಥದ್ದು, ಇಂತಹ ಸಮಸ್ಯೆ ಆಗಲು ಸ್ವಲ್ಪ ಸಮಯ ಅವಶ್ಯವಾಗಿ ಹಿಡಿಯುತ್ತೆ. ಆದರೆ ಮನುಷ್ಯ ಶಾರೀರಿಕವಾಗಿ ವೀಕ್ ಆಗಿದ್ರೆ, ಮಾನಸಿಕವಾಗಿ ವೀಕ್ ಆಗಿದ್ರೆ, ಅದರಲ್ಲೂ ವಿಶೇಷವಾಗಿ ಕುಟುಂಬದಿಲ್ಲ ಕುಟುಂಬದ ಜೊತೆಗಿಲ್ಲ, ಆ ಮನುಷ್ಯ ಒಂಟಿ ಇದ್ದಾನೆ, ಅದಕ್ಕೇನು ಸಮಸ್ಯೆನೇ ಆಗ್ಬೇಕಂತ ಏನಿಲ್ಲ. ಯಾವುದೋ ಒಂದು ಕಾರಣವಶಾತ್ ವಿದ್ಯಾಭ್ಯಾಸ ಆಗಿರ್ಬೋದು, ನೌಕರಿ ಆಗಿರ್ಬೋದು, ಉದ್ಯೋಗ ಆಗಿರ್ಬೋದು, ಕಾರ್ಯ ಆಗಿರ್ಬೋದು, ಅದು ಯಾವುದೋ ಒಂದು ಯೋಜನೆ ಕಾರ್ಯಗಳನ್ನು ಮಾಡ್ಲಿಕ್ಕೆ ಯಾವುದೋ ಒಂದು ಕಾರಣಕ್ಕೆ ಒಂದು ಸಂದರ್ಭದಲ್ಲಿ ಒಂಟಿ, ಅದು ಸಾಮಾನ್ಯವಾಗಿ ಗಂಡ್ಮಕ್ಳು ಹೆಣ್ಮಕ್ಳು ಮನುಷ್ಯರು ಇದ್ದೇ ಇರ್ತಾರೆ. ಯಾವುದಾದ್ರೊಂದು ಪ್ರೋಗ್ರಾಮ್ ಅರೇಂಜ್ ಮಾಡಬೇಕು ಅಂತ ಸಂದರ್ಭದಲ್ಲಿ ಜವಾಬ್ದಾರಿ ಕೊಟ್ಟಿರ್ತಾರೆ. ಆ ಟೈಮಲ್ಲಿ ಕಾರ್ಯವನ್ನು ಮಾಡ್ಬೇಕಂದ್ರೆ ಅವ್ರು ಒಂಟಿನೇ ಇರ್ಬೇಕಾಗತ್ತೆ. ಇನ್ನು ಕೆಲ ಸಮಯದಲ್ಲಿ ಸಾಂಸಾರಿಕ ಜೀವನದಲ್ಲಿ ಅಥವಾ ಕುಟುಂಬದಲ್ಲಿ ಯಾವುದೋ ರೀತಿಯಾದಂಥ ಬಾಧೆಗಳಾಗ್ತಾವ, ಅಂತ ಸಂದರ್ಭದಲ್ಲಿ ಕೂಡ ಒಂಟಿ ಇರ್ತಾರೆ. ಈ ರೀತಿ ಆದಂಥ ಸಂದರ್ಭದಲ್ಲಿ ಆಘಾತ ಆಗ್ತಕ್ಕಂಥದ್ದಾಗುತ್ತೆ. ಆ ರೀತಿ ಇದಕ್ಕೆ ಯಾವ ಒಂದು ಕ್ರಿಯೆಗಳನ್ನು ಮಾಡ್ತಾರೆ, ಮ್ಯಾಕ್ಸಿಮಮ್ ಮಾರಣ ಕ್ರಿಯೆಗಳನ್ನು ಮಾಡ್ತಕ್ಕಂಥದ್ದೇ ಆಗತ್ತೆ. ಈ ಎಲ್ಲ ಕ್ರಿಯೆಗಳು ಸಾಮಾನ್ಯವಾದಂಥದ್ದಲ್ಲ. ದೇಹದಲ್ಲಿನ ಜೀವಾತ್ಮಕ್ಕೆ ದೇಹದ ಅಂಗಾಂಗದಲ್ಲಿನ ಯಾವುದೊಂದು ಭಾಗ ಹಾನಿಗೆ ಒಳಪಟ್ಟಂತಹ ಪಕ್ಷದಲ್ಲಿ ಆ ಸ್ವಯಂ ಜೀವಾತ್ಮವೇ ವಿಚಲತೆಗೆ ಒಳಗಾಗುತ್ತೆ. ಶಾಂತಿಯಿಂದ ಇರೋದಿಲ್ಲ, ಅದೇ ವಿಚಲಗೊಳ್ಳುತ್ತೆ. ಅಯ್ಯೋ, ನನಗೆ ಬೇಕಾದಂತಹ ಅಂಗಾಂಗಗಳಲ್ಲಿ ಯಾವುದೋ ಒಂದು ವೈಫಲ್ಯವಾಗಿದೆ, ಹಾನಿ ಉಂಟಾಗಿದೆ ಅನ್ನುವ ಕಾರಣಕ್ಕೆ ಅದು ವಿಚಲಿತವಾಗುತ್ತೆ. ಅಂತ ಸಂದರ್ಭದಲ್ಲಿ ದೇಹವನ್ನ ಸಕ್ಷಮವಾಗಿ ಆರೋಗ್ಯಪೂರ್ಣವಾಗಿ ಇಟ್ಕೊಳ್ಳಿಕ್ಕೆ ಆಗೋದಿಲ್ಲ. ಈ ರೀತಿ ಇದ್ದಂತಹ ಸಂದರ್ಭದಲ್ಲಿ ಈಗ ದೇಹದಲ್ಲಿ ಆಗ್ತಕ್ಕಂಥ ಕಂಪನಗಳನ್ನ ಅಥವಾ ದೇಹದಲ್ಲಿ ಆಗ್ತಕ್ಕಂಥ ವೈಬ್ರೇಷನ್ ಅನ್ನ ನಾನು ಮೊದಲು ದೇಹದಲ್ಲಿನ ಏನೇನು ಲಕ್ಷಣಗಳನ್ನು ಹೇಳಿದೆ, ಆ ಲಕ್ಷಣಗಳನ್ನ ತಡಿ ತಡಿತಕ್ಕಂಥ ವಿಧಾನ ಹೇಗೆ ನಿಮ್ಗೆ ನೆನಪಿರ್ಲಿ. ದೇಹದಲ್ಲಿ ಯಾವುದೇ ಒಂದು ಪ್ರಕ್ರಿಯೆ ಆಗ್ಬೇಕಂದ್ರೆ ಆಹಾರವೂ ಕೂಡ ರಕ್ತವಾಗಬೇಕು ಅಂದ್ರೆ ಅದಕ್ಕೆ ಸಮಯ ಎಂಬತಕ್ಕಂಥದ್ದು ಹಿಡಿಯುತ್ತೆ. ಆಹಾರವನ್ನು ತಿಂದ ನಂತರ ಅದರಲ್ಲಿ ಉತ್ಪತ್ತಿಯಾದಂತಹ ರಸ ಹಂತ ಹಂತವಾಗಿ ಅದು ರಕ್ತವಾಗೋದಕ್ಕೆ ಸಾಕಷ್ಟು ಕ್ರಿಯೆ ವಿಧಾನಗಳು ಕೂಡ ನಡೆಯುತ್ತೆ. ಹಾಗೆಯೇ ದೇಹದಲ್ಲಿ ಕೂಡ ಏಕ್ದಮ್ ಅಟ್ಯಾಕ್ ಆಗ್ಬೇಕಂದ್ರೆ ಅದಕ್ಕೆ ಮುಂಚಿತವಾಗಿ ಆತ್ಮದ ಹಾವಳಿ ಎಂಬತಕ್ಕಂಥದ್ದು ದೇಹದಲ್ಲಿ ಉಪಸ್ಥಿತವಿರಬೇಕು. ಯಾವುದು ನಿಮ್ಮ ಜೀವಾತ್ಮಕ್ಕೆ ವಿರುದ್ಧವಾಗಿರ್ತಕ್ಕಂಥ ಮತ್ತೊಂದು ಯಾವುದಾದ್ರೂ ಆತ್ಮಗಳು ಒಂದಿರ್ಬೋದು, ಇರ್ಬೋದು, ಯಾವಾದ್ರೂ ಸುತ್ತಮುತ್ತ ಇರ್ಬೋದು, ಅವುಗಳ ಹಾವಳಿ ಅವಶ್ಯವಾಗಿ ಬೇಕಾಗುತ್ತೆ. ಆ ಸಂದರ್ಭದಲ್ಲಿ ಯಾವುದೋ ಒಂದು ನರಮಂಡಲದಲ್ಲಾಗಿರ್ಬೋದು, ದೇಹದ ಯಾವುದೋ ಅಂಗಾಂಗಗಳಲ್ಲಿ ಅವುಗಳ ಸ್ಥಾನವನ್ನ ಅವು ಮಾಡ್ಕೊಂಡಿದ್ರೆ ಆ ಸ್ಥಾನಕ್ಕೆ ಸಂಬಂಧಪಟ್ಟಂತೆ ಮೊದಲೇ ಇಂತಹ ಒಂದು ಕ್ರಿಯೆಯನ್ನ ಮಾಡ್ತಾರೆ. ಈಗ ತಾಂತ್ರಿಕ ಕ್ರಿಯೆಯನ್ನ ಮಾಡ್ತಕ್ಕಂಥವ್ರು ಏನ್ ಮಾಡ್ತಾರೆ, ವಾರ ಹದಿನೈದು ದಿವಸ, ಈಗ ವಿಶೇಷವಾಗಿ ಹದಿನೈದನೇ ತಾರೀಕಿತ್ತೆ ಗುಪ್ತ ನವರಾತ್ರಿ, ಇಂಥ ಸಂದರ್ಭದಲ್ಲಿ ಶತ್ರುಗಳ ನಾಶಕ್ಕೆ ಮಾರಣ ಕ್ರಿಯೆಗಳನ್ನ ಬೇಕಾದಷ್ಟು ಮಾಡಿರ್ತಾರೆ. ಸಾಕಷ್ಟು ಜನ ಬೇಕಾದ್ರೆ ನೀವು ಕೇಳಿ ನೋಡಿ, ತಾಂತ್ರಿಕ ಕ್ರಿಯೆಗೆ ಒಳಗಾಗಿರ್ತಕ್ಕಂಥವ್ರು ಈ ಹದಿನೈದು ದಿನದೊಳಗಡೆ ಎಷ್ಟು ಕಷ್ಟ ಕಾರ್ಪಣ್ಯಗಳನ್ನ ಅನುಭವಿಸಿದ್ರು. ಈಗ ಮುಂದಕ್ಕೂ ಕೂಡ ಅನುಭವಿಸ್ಬೋದು. ಈಗ ಮಾಡಿದಂಥ ಕ್ರಿಯೆಗಳು ಮುಂದಕ್ಕೆ ಬರ್ಬೋದು. ವೀಕ್ ಆಗಿದ್ರೆ ಮನುಷ್ಯ ಆಧ್ಯಾತ್ಮಿಕವಾಗಿಲ್ಲ ಅಂದ್ರೆ ಮುಂದಕ್ಕೆ ಬರ್ಬೋದು. ಅಂತ ಸಂದರ್ಭದಲ್ಲಿ ಸಾಕಷ್ಟು ಬಾಧೆ ಆಗುತ್ತೆ. ಅದಕ್ಕೆ ತಾಂತ್ರಿಕ ಕ್ರಿಯೆ ಕ್ರಿಯೆಗಳನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಇಂಥದ್ದೇ ಸಂದರ್ಭದಲ್ಲಿ ಇಂಥ ಒಂದು ಕ್ರಿಯೆ ಆಗತ್ತೆ ಎಂಬತಕ್ಕಂಥ ಸೂಚನೆಯನ್ನ ಅವಶ್ಯವಾಗಿ ಆತ್ಮಗಳ ಮಧ್ಯವರ್ತಿಗಳ ಆತ್ಮ ಏನಿರ್ತಾವೆ ಅವು ಕೊಡ್ತಾರೆ, ಸೂಚನೆಗಳನ್ನು ಕೊಡ್ತಾರೆ. ಆ ಸಂದರ್ಭಕ್ಕೆ ಈಗ ಕ್ರಿಯೆಯನ್ನ ಮಾಡ್ತಾರೆ, ಈ ಸಂದರ್ಭಕ್ಕೆ ಹೀಗೆ ದೇಹದಲ್ಲಿ ಬಾಧೆಗಳಾಗಬೇಕು ಎಂಬತಕ್ಕಂಥ ಕಂಪನವನ್ನು ಕೊಡ್ತಾರೆ. ಇಲ್ಲೇನಾಯ್ತು, ಈಗ ತಡೆಗಟ್ಟತಕ್ಕಂಥ ವಿಧಾನ ಯಾವ್ದಾಯ್ತು? ಈಗ ಏಕ್ದಮ್ ಕಾರ್ಯಾಚರಣೆ ನಡೀತಾ ಇಲ್ಲ, ಅಲ್ಲಿ ಸ್ವಿಚ್ ಹಾಕಿದ ತಕ್ಷಣ ಇಲ್ಲಿ ಬಲ್ಪ್ ಅಲ್ಲಿ ಬೆಳಕು ಬಂದಂತೆ ಆಗೋದಿಲ್ಲ. ಅದಕ್ಕೆ ಮುಂಚೆ ಪ್ರಿಪರೇಷನ್, ತಯಾರಿ.
ಈ ಸಂದರ್ಭದಲ್ಲಿ ಹಾಗೆ ಮಾಡಿದಾಗ ಈ ದೇಹದಲ್ಲಿನ ಶಕ್ತಿ ಕ್ಷಮತೆ ಎಷ್ಟಿದೆ, ಇದನ್ನ ಎಷ್ಟು ವಿಫಲಗೊಳಿಸ್ಬೇಕು, ಇದರ ಶಕ್ತಿ ಎಷ್ಟು ಎಷ್ಟು ಕುಂದಿಸ್ಬೇಕು, ಆ ಮನುಷ್ಯನನ್ನ ಏಕವ್ಯಕ್ತಿಯನ್ನಾಗಿ ಹೇಗ್ ಮಾಡ್ಬೇಕು, ಅಂತ ಸಂದರ್ಭದಲ್ಲಿ ಯಾವುದೇ ಚಿಕಿತ್ಸೆ ಹೇಗೆ ಲಭ್ಯ ಇರಬಾರ್ದು, ಅದನ್ನ ದೂರೀಕರಿಸ್ಬೇಕು, ಈ ರೀತಿಯಾದಂಥ ಎಲ್ಲ ಯೋಜನೆಗಳು ಕೂಡ ಆಗುತ್ತೆ. ಚಿಕಿತ್ಸೆ ಕೊಡ್ತಕ್ಕಂಥ ಡಾಕ್ಟರ್ ಪಕ್ಕದ ಮನೆಯಲ್ಲೇ ಇದ್ರೂ ಕೂಡ ಒಬ್ರಿಗೊಬ್ರು ಆಗ್ಬಾರ್ದು, ಶತ್ರುತ್ವವನ್ನ ನಿರ್ಮಾಣ ಮಾಡ್ಬೇಕು. ಆ ರೀತಿಯಾದಂಥ ಎಲ್ಲ ಪರಿಸ್ಥಿತಿಗಳನ್ನ ನಿರ್ಮಾಣ ಮಾಡಿದ ನಂತರವೇ ಇಂಥ ಕ್ರಿಯೆಗಳಾಗೋದು. ಈಗ ಈ ಕ್ರಿಯೆಗಳಾಗ್ತಾವೆ ಅಂದ್ರೆ ಇದನ್ನ ರಕ್ಷಿಸಿಕೊಳ್ತಕ್ಕಂಥ ವಿಧಾನ ಹೇಗೆ? ಅನ್ಯರನ್ನ ನಂಬಿದಂತಹ ಪಕ್ಷದಲ್ಲಿ ಸದಾ ಕಾಲ ಸಾವು ನಿಶ್ಚಿತ ಎಂಬುದು. ಯಾಕೆ? ಅನ್ಯರು ಸದಾ ಕಾಲಕ್ಕೆ ನೆರವಾಗಲಾರರು. ಅನ್ಯರು ಕೂಡ ಮನುಷ್ಯರೇ, ಅವ್ರಿಗೂ ಏನಾದ್ರೂ ಬಾಧೆ ಆದ್ರೆ, ಸಮಸ್ಯೆ ಆದ್ರೆ, ಏನೋ ವಿಷಯಗಳು ವಿಚಾರಗಳಾದ್ರೆ ಅವರು ಆ ಕಡೆ ತೀರ, ನೀವು ಈ ಕಡೆ ತೀರ. ಹಾಗಿದ್ದಾಗ ನಿಮ್ಮನ್ನ ನಂಬಿ ನಿಮ್ಮಲ್ಲಿ ನೀವು ಶಕ್ತಿಯಿಂದ ಆ ಒಂದು ಸಮಸ್ಯೆಗಳನ್ನ ನಿವಾರಣೆ ಮಾಡ್ಕೊ. ಹೇಗೆ ಹಾಗಾದ್ರೆ ಈಗ ಯಾವುದೇ ಕಂಪನಗಳಾದಂಥ ಪಕ್ಷದಲ್ಲಿ ದೇಹದಲ್ಲಿ ಭಗವಂತ ಮನುಷ್ಯ ಹುಟ್ಟಿದ ತಕ್ಷಣನೇ ಸ್ಪರ್ಶ ಚಿಕಿತ್ಸೆ ಅಂತ ಇಟ್ಟಿರ್ತಾನೆ. ಗಮನಿಸಿ, ದೇಹದ ಅಂಗಾಂಗಗಳಲ್ಲಿ ತಲೆ ಅಡಿಯಿಂದ ಮುಡಿಯವರೆಗೂ, ಮುಡಿಯಿಂದ ಹಡಿಯವರೆಗೂ ಅಂತ ಅನ್ಕೊಳ್ಳಿ. ಅಂದ್ರೆ ತಲೆ ಕೂದಲಿಂದ ಬೆರಳು ಉಂಗುರದ ಉಗುರಿನವರೆಗೂ, ಉಗುರಿನಿಂದ ತಲೆ ಕೂದಲಿನವರೆಗೂ, ಅಡಿಯಿಂದ ಮುಡಿಯವರೆಗೂ ಕೂಡ ಸ್ಪರ್ಶ ಚಿಕಿತ್ಸೆ ಕಾರ್ಯವನ್ನು ಮಾಡಿ. ಆ ಸಂದರ್ಭದಲ್ಲಿ ಆತ್ಮದ ಹಾವಳಿ ಇದ್ದಂತಹ ಪಕ್ಷದಲ್ಲಿ ದೈವಿಕ ಆಚರಣೆ, ಪೂಜೆ ಕೈಂಕರ್ಯಗಳನ್ನು ಅವಶ್ಯವಾಗಿ ಮಾಡಿ. ಈ ತರದ ನಿಮ್ಗೆ ಒಂದ್ ಸಾರಿ ಆಯ್ತು, ಎರಡನೇ ಸಾರಿ ಆ ರೀತಿಯಾದಂತಹ ಸಂದರ್ಭಗಳು ಕಂಡುಬರುತ್ತೆ ಅಂದಾಗ ದೈವಿಕ ಆಚರಣೆಗಳನ್ನು ಅವಶ್ಯವಾಗಿ ಮಾಡಿ. ದೈವಿಕ ಆಚರಣೆಗಳ ಜೊತೆಗೆ ಆ ರೀತಿಯಾದಂಥ ಕಂಪನಗಳಾದ್ರೆ, ಬಾಧೆಗಳಾದ್ರೆ ಅವು ಸ್ನಾಯುಗಳನ್ನ ಟ್ವಿಸ್ಟ್ ಮಾಡೋದಾಗ್ಲಿ, ಮೂಳೆಗಳನ್ನ ಟ್ವಿಸ್ಟ್ ಮಾಡೋದಾಗ್ಲಿ, ನರಗಳನ್ನ ಟ್ವಿಸ್ಟ್ ಮಾಡೋದಾಗ್ಲಿ ಆಗ್ತಾ ಇರಲ್ಲ. ಆದ್ರೆ ಕಂಪನಗಳಾಗ್ತಾ ಇರುತ್ತೆ. ಕಂಪನಗಳಾದಂಥ ಸಂದರ್ಭದಲ್ಲಿ ಈಗ ತಲೆಯಲ್ಲಿ ಆಯ್ತು, ತಲೆಯಲ್ಲಿ ನೀವು ಹೀಗೆ ಈ ಒಂದು ಹೀಲಿಂಗ್ ಮಾಡ್ತಕ್ಕಂಥದ್ದು, ಈ ರೀತಿಯಾಗಿ ಈ ರೀತಿಯಾಗಿ ಹೀಲ್ ಮಾಡ್ತಕ್ಕಂಥದ್ದು. ಕಂಪನಗಳು ಯಾವ ಜಾಗದಲ್ಲಿ ಆಗುತ್ತೆ ನೀವು ನೋಡ್ಕೊಳ್ಳಿ. ಹಾ, ಆ ಕೈ, ಈಗ ಕೈಯಲ್ಲಿ ಏನೋ ಒಂದಾಯ್ತು, ಈಗ ಮೂಳೆನಲ್ಲಿ ಯಾವುದೋ ಒಂದು ಮೂಳೆಯಲ್ಲಿ ಆಯ್ತು, ಈಗ ಒಂದು ಉದಾಹರಣೆಗೆ ಎಲ್ಲೋ ಒಂದು ಮೂಳೆಯಲ್ಲಿ ಆಯ್ತು, ಆ ಮೂಳೆಗೆ ಆ ಕಂಪನ ವರ್ಕ್ ಮಾಡಬಾರ್ದಲ್ಲಿ. ಈ ರೀತಿಯಾಗಿ ಯಾವುದು ದೇಹದಲ್ಲಿ ಆ ಕಂಪನಗಳು ವರ್ಕ್ ಮಾಡಬಾರ್ದು. ಅದು ಜೀ ಮಾರಣ ಕ್ರಿಯೆಗಳನ್ನು ಮಾಡಿದಂಥ ಸಂದರ್ಭದಲ್ಲಿ ಆ ಥರದ ಸೂಚನೆಗಳ ಆಗ್ತಾ ಆಗ್ತಾ ಇರ್ತವೆ. ಏಕೆಂದ್ರೆ ಈ ಕಂಪನಗಳಾದಾಗ ಏನಾಗುತ್ತೆ, ನರಮಂಡಲಗಳು ಸಿಡಿತಾವೆ, ರಕ್ತ ಸರಿಯಾದ ಚಲನೆ ಮಾಡ್ಲಿಕ್ಕೆ ಆಗೋದಿಲ್ಲ, ಅಲ್ಲಲ್ಲಿ ಆಯಾ ಜಾಗದಲ್ಲಿ ಆಯಾ ಜಾಗದಲ್ಲಿ ಒಂದು ಹಾನಿಯನ್ನು ಉಂಟು ಮಾಡ್ಕೊಳ್ತಕ್ಕಂಥದ್ದು. ಅಲ್ಲೇ ಸ್ಟೆಪ್ ಅಂಡ್ ಸ್ಟೆಪ್, ಅಡಿಗೆ ಅಡಿಗೆ, ಇಂಚಿಗೆ ಇಂಚಿಗೆ ಹಾನಿಯನ್ನ ಮಾಡ್ತಾ ಮಾಡ್ತಾ ಪೂರ್ಣ ದೇಹವನ್ನು ಡ್ಯಾಮೇಜ್ ಮಾಡ್ತಕ್ಕಂಥ ವಿಧಾನ. ಅದಕ್ಕೆ ಏನ್ ಮಾಡ್ಬೇಕು, ನೀವು ಸ್ಪರ್ಶ ಚಿಕಿತ್ಸೆ ಮೂಲಕ ದೇಹವನ್ನ, ಈಗ ಹೃದಯ ಯಾರಿಗಾದ್ರೂ ಏನಾರು ಆಗುತ್ತೆ ಅಂತಂದ್ರೆ ಹೀಗೆ ಬೇ ಹೀಗಂತಾರೆ, ಹೃದಯ ಹೀಗಂತಾರೆ, ಕುತ್ತಿಗೆ ಹೀಗಂತಾರೆ, ಹ ಕಿವಿ ಹೀಗಂತಾರೆ ಅಲ್ವಾ? ಸ್ಪರ್ಶ ಚಿಕಿತ್ಸೆ ಹೀಗೆ, ಹ ಹೇಗೆ ಸ್ಪರ್ಶ ಚಿಕಿತ್ಸೆ. ಸ್ಪರ್ಶ ಚಿಕಿತ್ಸೆನ ಈಗ ಮೂಳೆಗೆ ಅಟ್ಯಾಕ್ ಆಗ್ತಾ ಇದೆ. ಈ ಕಾಲಿನ ಮೂಳೆಗೆ, ಕೈ ಮೂಳೆಗೆ, ಮಂಡಿನ ಮುರಿದಾಕ್ತಾರೆ ಪಾಪ ಕೆಲವರು, ನಡೆದೇ ಹೋಗಕ್ಕಾಗೋದಿಲ್ಲ, ಅವರಿಗೆ ಚೈತನ್ಯನೇ ಇರೋದಿಲ್ಲ, ಅಂಥದ್ದೆಲ್ಲ ಇದು ಮಾಡ್ತಾ ಇರ್ತಾರೆ. ಅದನ್ನ ಪುನಃ ಪುನಃ ಆ ಮನುಷ್ಯ ವಿಶ್ರಾಂತಿ ಪಡಿತಿರ್ತಕ್ಕಂಥ ಸಂದರ್ಭದಲ್ಲೂ ಕೂಡ ಅವರು ರಾತ್ರಿ ಕ್ರಿಯೆ, ಯಾರು ಮನುಷ್ಯ ನಿದ್ದೆ ಮಾಡ್ತಾರೆ ಆಗ ಅವರು ಎಚ್ಚರವಾಗಿರ್ತಾರೆ, ಕಾರ್ಯವನ್ನು ಮಾಡ್ತಾರೆ. ಅಂತ ಸಂದರ್ಭದಲ್ಲಿ ಸ್ಟ್ರೋಕು ಇತ್ಯಾದಿ ಏನಾಗ್ತಾವೆ, ಮಲಗಿದ್ರಂತೆ ಈ ಬೆಳಗ್ಗೆ ಎದ್ದೇಳಲಿಕ್ಕೆ ಆಗ್ಲಿಲ್ಲ, ಬೆಳಗ್ಗೆ ಎಲ್ಲ ಚೆನ್ನಾಗಿ ಓಡಾಡ್ತಾ ಇದ್ರು, ಸಂಜೆ ಏನಾಯ್ತು ಏನೋ ಗೊತ್ತಿಲ್ಲ ಅವ್ರಿಗೆ ಹೀಗಾಯ್ತು ಅಂತ ಆ ರೀತಿಯಾಗಿ ಕಂಪನಿಗಳನ್ನು ಉಂಟು ಮಾಡಿ ಉಂಟು ಮಾಡಿ ಶರೀರದಲ್ಲಿ ಹಂತ ಹಂತವಾಗಿ ಮೂಳೆಗೂ ಕೂಡ ಡ್ಯಾಮೇಜ್ ಮಾಡ್ತಕ್ಕಂಥದ್ದು, ರಕ್ತಕ್ಕೂ ಕೂಡ ಡ್ಯಾಮೇಜ್ ಮಾಡ್ತಕ್ಕಂಥದ್ದು ಈ ರೀತಿ ಆಗ್ತದೆ. ಆ ಸಂದರ್ಭದಲ್ಲಿ ನೀವು ಅವಶ್ಯವಾಗಿ ಸ್ಪರ್ಶ ಚಿಕಿತ್ಸೆಯ ಮೂಲಕ ಯಾವುದು ಉತ್ತಮವಾದಂಥ ಆಯಿಲ್ ಇದ್ರೆ, ಏನು ಸಿಗ್ಲಿಲ್ಲ ಅಂದ್ರೂ ಕನಿಷ್ಠ ಕೊಬ್ಬರಿ ಎಣ್ಣೆನಾದ್ರೂ ತಗೊಂಡು ಆ ಒಂದು ಜಾಗಗಳಲ್ಲಿ ನೀವು ಸ್ನಾಯುಗಳು ಬಾಧೆಗೆ ಒಳಗಾಗದಂತೆ, ರಕ್ತಕ್ಕೆ ಹಾನಿಯಾಗದಂತೆ, ಸ್ನಾಯುಗಳು ಹಾನಿಯಾಗದಂತೆ ಆ ಒಂದು ಹೀಲ್ ಮಾಡ್ತಕ್ಕಂಥದ್ದು, ಮಸಾಜ್ ಮಾಡ್ತಕ್ಕಂಥ ಕಾರ್ಯವನ್ನು ಮಾಡಿ ಆ ಪುನಃ ಆ ಥರ ಒಂದು ಪ್ರೆಷರ್ ಪ್ರೆಷರ್ ಅನ್ನೋದಕ್ಕೆ ಬರೋದಿಲ್ಲ. ದಾಳಿ ಮಾಡಿದಂತಹ ಪಕ್ಷದಲ್ಲಿ ಆ ಒಂದು ಸಂದರ್ಭದಲ್ಲಿ ಸ್ನಾಯುಗಳಿಗೆ ಯಾವುದೇ ಬಾಧೆಗಳಾಗ್ಬೋದು. ನಿಮಗೆ ನೆನಪಿರಲಿ, ದೇಹಕ್ಕೆ ಹಾನಿ ಮಾಡ್ಬೋದು, ಜೀವಾತ್ಮಕ್ಕೆ ಹಾನಿ ಮಾಡ್ಲಿಕ್ಕಾಗಲ್ಲ. ಜೀವಾತ್ಮವನ್ನು ಬಂಧನ ಮಾಡ್ಬೋದು, ಹಾನಿ ಮಾಡ್ಲಿಕ್ಕಾಗೋದಿಲ್ಲ. ಅದರಿಂದಾಗಿ ದೇಹಕ್ಕೆ ಹಾನಿ ಮಾಡ್ತಕ್ಕಂಥ ವಿಧಾನದಲ್ಲಿ ದೇಹದ ರಕ್ಷಣೆಯನ್ನು ನೀವು ಮಾಡ್ಕೊಂಡಂಥ ಪಕ್ಷದಲ್ಲಿ ತಾಂತ್ರಿಕ ಕ್ರಿಯೆಯನ್ನು ಕೂಡ ವಿಫಲಗೊಳಿಸ್ಬೋದು. ದೇಹವನ್ನು ಹಾಳು ಮಾಡ್ತಕ್ಕಂಥದ್ದೇ ಉದ್ದೇಶ ತಾಂತ್ರಿಕ ಕ್ರಿಯೆಯಲ್ಲಾಗತ್ತೆ. ಯಾಕೆಂದ್ರೆ ಜೀವಾತ್ಮಕ್ಕೆ ಆಧಾರನೇ ದೇಹ. ಹಾಗಾಗಿ ದೇಹವನ್ನು ನಷ್ಟಗೊಳಿಸಲಿಕ್ಕೆ ಪ್ರಾರಂಭ ಮಾಡ್ತಾರೆ, ಪ್ರಯತ್ನ ಮಾಡ್ತಾರೆ ನೂರಲ್ಲಿ ತೊಂಬತ್ತೊಂಬತ್ತು ಪ್ರತಿಶತ. ಅದಕ್ಕೋಸ್ಕರ ಜೀವಾತ್ಮವನ್ನ ನಿಯಂತ್ರಣಕ್ಕೆ ತಗೋತಾರೆ, ಹಾಳು ಮಾಡ್ಲಿಕ್ಕೆ ಆಗೋದಿಲ್ಲ. ಅದನ್ನೇನಾದ್ರೂ ಶಕ್ತಿ ಕುಗ್ಸೋದು ಅಥವಾ ಹೀರೋದು, ಅದನ್ನ ನುಂಗೋದು ಇತ್ಯಾದಿ ಇದೆಲ್ಲ ನಡೆಯುತ್ತೆ. ಆದ್ರೆ ಹಾನಿ ಉಂಟು ಮಾಡೋದು ದೇಹಕ್ಕೆ ಮಾತ್ರ. ಆಗ ಕಂಪನಗಳೇನಾಗುತ್ತೆ, ಅದನ್ನ ನಿಯಂತ್ರಣ ಮಾಡೋದು ಹೇಗೆ? ಆ ಸಂದರ್ಭಕ್ಕೆ ಸಂಬಂಧಪಟ್ಟಂತೆ ಹೀಲ್ ಮಾಡ್ತಕ್ಕಂಥದ್ದು, ಮಸಾಜ್ ಮಾಡ್ತಕ್ಕಂಥದ್ದು, ಮತ್ತು ಕುಟುಂಬದವರು ಇದ್ದಂಥ ಪಕ್ಷದಲ್ಲಿ ಧೈರ್ಯ, ಸ್ನೇಹಿತರು ಏನಾದ್ರು ಹೊರಗಡೆ ಇದ್ದಂಥ ಪಕ್ಷದಲ್ಲಿ ಧೈರ್ಯ, ಸಹನೆ ಇದನ್ನ ಕೊಡ್ತಕ್ಕಂಥದ್ದು, ಭಗವಂತನನ್ನ ಸ್ಮರಣೆ ಮಾಡ್ತಕ್ಕಂಥದ್ದು, ಇಷ್ಟ ದೈವವನ್ನು ಸ್ಮರಣೆ ಮಾಡ್ತಕ್ಕಂಥದ್ದು, ಅಥವಾ ಯಾವ್ದಾದ್ರು ಒಂದು ಸಕಾರಾತ್ಮಕ ಯಂತ್ರಗಳನ್ನ ಧಾರಣೆ ಮಾಡ್ಕೊಂಡಿದ್ರೆ ಆ ದೈವವನ್ನ ನೆನೆಸ್ತಕ್ಕಂಥದ್ದು, ಈ ರೀತಿಯಾಗಿ ತೀರ್ಥ ಆಗಿರ್ಬೋದು ಅಥವಾ ಕುಂಕುಮ ಆಗಿರ್ಬೋದು ಅಥವಾ ವಿಭೂತಿ ಆಗಿರ್ಬೋದು, ಅವಶ್ಯವಾಗಿ ಅದನ್ನ ಧಾರಣೆ ಮಾಡ್ಕೊಳ್ತಕ್ಕಂಥದ್ದು, ಸೇವನೆ ಮಾಡ್ಲಿಕ್ಕಿದ್ರೆ ಸೇವನೆಯನ್ನ ಮಾಡ್ತಕ್ಕಂಥದ್ದು, ಈ ರೀತಿ ಕಾರ್ಯಗಳನ್ನ ಮಾಡಿ ಆ ಕಂಪನಗಳನ್ನ ತಡಿಬೇಕು. ಏಕೆಂದ್ರೆ ಕಂಪನಗಳು ಯಾವ ರೀತಿ ಕಾರ್ಯವನ್ನ ಮಾಡ್ತಾವೆ ಅಂದ್ರೆ ಎಲ್ಲೆಲ್ಲಿ ಜೈಂಟ್ ಇರುತ್ತೆ, ಈಗ ಈಗ ಇದೊಂದು ಬೆರಳಿದೆ, ಈ ಬೆರಳಂದ್ರೆ ಮೂರು ಇಂಚು, ಇಲ್ಲಿ ಮೂರು ಇಂಚಿರೋದ್ರಿಂದ ಇಂಚಿಂಚಿಗೂ ಇಂಚಿಂಚಿಗೂ ಗಾಯ ಮಾಡೋದು, ಇಂಚಿಂಚಿಗೂ ಡ್ಯಾಮೇಜ್ ಮಾಡೋದು, ಅದೇನಾಗುತ್ತೆ ಮತ್ತೆ ಜೋಡಣೆ ಆಗ್ಲಿಕ್ಕೆ ಆಗೋದಿಲ್ಲ. ಹಾಗೆ ಪೂರ್ಣ ದೇಹಾದ್ಯಂತ ಬಾಧೆಯನ್ನು ಉಂಟು ಮಾಡ್ಕೊಂಡು ಬರೋದು, cut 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 ಮಾಡೋದು ಮೀನ್ ಈ ರೀತಿಯಾಗಿ ಒಂದ್ ರೀತಿಯಾಗಿ ಮನುಷ್ಯನಿಗೆ ಇದಾಗುತ್ತೆ, ಏ ಕರೆಂಟ್ ಹೊಡೆದಂಗೆ ಆಗ್ಬಿಡ್ತು ನನ್ಗಂತೂ ಅಂತ ಇರ್ತಾರೆ ಪಾಪ ನೋಡಿ ಎಷ್ಟೋ ಜನ, ಆ ಆ ಬೆನ್ ಮೂಳೆನೋ ಮುರ್ದಂಗ ಆಗ್ಬಿಡ್ತು ಹಾಗೆ ಹೀಗೆ ಅಂತ ಇರ್ತಾರೆ. ಆ ಇಂತಹ ಸಂದರ್ಭದಲ್ಲಿ ಆ ಥರದ್ದೆಲ್ಲ ಕ್ರಿಯೆಗಳೆಲ್ಲ ಆಗ್ತಾವೆ ಅಂತ ಅಂದ್ರೆ ಆ ರೀತಿಯಾಗಿ ಆಗ್ತಾ ಇರುತ್ತೆ. ಅದನ್ನ ಅವಶ್ಯವಾಗಿ ಹೀಲ್ ಮಾಡ್ತಕ್ಕಂಥದ್ದು, ಮಸಾಜ್ ಮಾಡ್ತಕ್ಕಂಥದ್ದು, ವಿಶೇಷವಾಗಿ ಬಿಸಿ ನೀರಿನಿಂದ ಸ್ನಾನಾದಿಗಳನ್ನ ಮಾಡಿಕೊಂಡು ಆ ದೇಹವನ್ನ ಪ್ರೊಟೆಕ್ಟ್ ಮಾಡ್ಕೊಳ್ತಕ್ಕಂಥದ್ದು, ರಕ್ತ ಸಂಚಾರ, ಮೂಳೆಯ ಸಂಚಾರ, ಆ ಈ ವಾಯುವಿನ ಸಂಚಾರ ಅಂದ್ರೆ ಉಸಿರಾಡ್ತಕ್ಕಂಥ ವಾಯುವಿನ ಸಂಚಾರವನ್ನ ಯಥಾ ಪ್ರಕಾರವಾಗಿ ಸಕಾರಾತ್ಮಕವಾಗಿ ಇಟ್ಕೊಳ್ತಕ್ಕಂಥದ್ದು ಅವಶ್ಯಕ ಇರುತ್ತೆ. ಆ ರೀತಿಯಾಗಿ ನೀವು ಕಾರ್ಯವನ್ನು ಮಾಡೋದ್ರಿಂದ ಇಂತಹ ವೈಬ್ರೇಷನ್ ಏನಾಗುತ್ತೆ, ಆ ದಾಳಿ ಏನಾಗ್ತಾ ಇರುತ್ತೆ ಅದನ್ನು ವಿಫಲಗೊಳಿಸ್ಬೋದು. ಇಷ್ಟು ಮಾತ್ರ ಸ ಕೇವಲ ಕಂಟ್ರೋಲ್ ಮಾಡಿದ್ರೆ ಸಾಲದು, ಆ ಕಡೆಯಿಂದ ಬರ್ತಕ್ಕಂಥದ್ದನ್ನು ಕೂಡ ಸ್ಟಾಪ್ ಮಾಡ್ಬೇಕು. ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ ಅದನ್ನ ಮರಳಿ ತಿರುಗಿಸ್ತಕ್ಕಂಥದ್ದು ಅಥವಾ ಅದನ್ನ ಸ್ಟಾಪ್ ಮಾಡ್ತಕ್ಕಂಥ ಕಾರ್ಯವನ್ನು ಅವಶ್ಯವಾಗಿ ಮಾಡಿ. ಎಷ್ಟು ದಿವಸ ಅಂತ ಕೂತ್ಕೊಂಡು ಬರೀ ಕಂಪನನ್ನೇ ತೊಡ್ಕೊಂಡು ನಿಮ್ಗೇನೆ ಹೀಲ್ ಮಾಡಿ ಏನ್ ಬದುಕೋದ್ ಬೇಡ, ಮನುಷ್ಯರು ಬದುಕ್ಬೇಕಲ್ವಾ? ಹಾಗಾಗಿ ನಿಮ್ಗೆ ಹೀಲ್ ಮಾಡ್ಕೊಳ್ಳಿ, ಭಗವಂತನಲ್ಲಿ ಪ್ರಾರ್ಥನೆ ಮಾಡಿ. ಧರ್ಮೋ ರಕ್ಷಿತಿ ರಕ್ಷಿತ, ನಾನು ಧರ್ಮವಾಗಿದ್ರೆ ಅಧರ್ಮವಾಗಿ ಮಾಡ್ತಕ್ಕಂಥವ್ರಿಗೆ ಅವ್ರಿಗೇನೆ ಅಂತ ಹೇಳಿ ನೀವು ಪ್ರಾರ್ಥನೆ ಮಾಡ್ಕೊಂಡು ಅದನ್ನ ತಡೆಗಟ್ಟಬೇಕು ಮತ್ತು ಅದನ್ನ ಮರಳಿ ಹಿಂದಿರುಗಿಸ್ತಕ್ಕಂಥ ಕಾರ್ಯವನ್ನು ಸಂಕಲ್ಪವನ್ನು ಮಾಡಿ. ಇದರಿಂದ ನೀವು ಹೀಲ್ ಮಾಡ್ಕೊಳ್ಳೋದ್ರಿಂದ ಸಕಾರಾತ್ಮಕವಾಗಿ ನಿಮ್ಮ ಆಚರಣೆಯನ್ನ ನೀವು ಮಾಡೋದ್ರಿಂದ ಅಂತ ಕಂಪನಗಳು ನಿಮ್ಗೇನು ಬಾಧೆ ಕೊಡೋದಿಲ್ಲ, ಅವು ಪ್ರಯತ್ನ ಮಾಡಿ ವಿಫಲವಾಗ್ತವೆ. ಆದ್ರೆ ನಿಮ್ಗೆ ನೆನಪಿರಲಿ, ದುಷ್ಟ ಕಾರ್ಯವನ್ನು ಮಾಡೋದಕ್ಕೆ ಅವ್ರಿಗೆ ಪ್ರತಿದಿನ ಅದೇ ಕಾರ್ಯ, ನೀವು ಹೇಗೆ ಒಳ್ಳೆ ಜೀವನವನ್ನ ಮಾಡ್ತೀರೋ ಹಾಗೆ ಅವರಿಗೆ ದುಷ್ಟ ಕಾರ್ಯವನ್ನು ಮಾಡೋಕ್ಕೆ ಅವರು ಹಗಲು ನಿದ್ದೆ ರಾತ್ರಿ ಎಚ್ಚರ ತಾಂತ್ರಿಕ ಕಾರ್ಯವನ್ನ ಮಾಡ್ತಕ್ಕಂಥವ್ರು. ಹಾಗೆ ನಿದ್ದೆ ಕೂಡ ಮಾಡೋದಿಲ್ಲ ಅಂತ ಅನ್ಕೊಳ್ಳಿ, ಒಂದ್ ರೀತಿಯಾಗಿ ಬೇತಾಳನ ರೀತಿ, ಒಂದ್ ರೀತಿಯಾಗಿ ಪಿಚಾಚಿಗಳಂತೆ ಆ ಮನುಷ್ಯನು ಇದ್ರು ಕೂಡ ಹಗಲು ಅಷ್ಟೇ ರಾತ್ರಿನೂ ಅಷ್ಟೇ. ಈ ರೀತಿಯಾದಂಥ ಕಾರ್ಯವನ್ನು ಮಾಡೋದ್ರಿಂದ ನಿಮ್ಗೇನಾಗುತ್ತೆ, ನೀವು ರಾತ್ರಿ ವಿಶ್ರಾಂತಿ, ಹಗಲು ಆ ಎಚ್ಚರ, ಈ ರೀತಿಯಾದಂಥ ಕಾರ್ಯವನ್ನು ಮಾಡ್ತೀರಾ. ಆ ಸಂದರ್ಭಕ್ಕೆ ವಿರುದ್ಧವಾಗಿ ಕಾರ್ಯವನ್ನು ಮಾಡ್ತಾ ದೇಹಕ್ಕೆ ಬಾಧೆಯನ್ನು ಉಂಟು ಮಾಡ್ತಕ್ಕಂಥದ್ದು ಇರ್ತದೆ. ಅದರಿಂದಾಗಿ ಕೇವಲ ನಿಮ್ಮನ್ನ ನೀವು ಸೆಕ್ಯೂರ್ ಮಾಡ್ಕೊಂಡ್ರೆ ಬರೀ ಸಾಲದು, ನಿಮ್ಮನ್ನ ನೀವು ಪ್ರೊಟೆಕ್ಟ್ ಮಾಡ್ಕೊಂಡ್ರೆ ಮಾತ್ರ ಸಾಲದು. ಅದರಿಂದ ಪ್ರೊಟೆಕ್ಟ್ ಮಾಡ್ಕೊಳ್ಳೋದ್ರಿಂದ ಎಷ್ಟು ಜೀವನ ಪರ್ಯಂತ ವರ್ಷಾನುಗಟ್ಲಿಗೆ ಯಾರಿಗೆ ಹತ್ತು ವರ್ಷ ಹದಿನೈದು ವರ್ಷ ಈ ತರದ ಸಮಸ್ಯೆಗಳು ಮುಂದುವರೆದಿರ್ತಾರೆ, ಅವ್ರು ಏನ್ ಮಾಡ್ತಾರೆ ಅಂದ್ರೆ ಆ ಒಂದು ಸಮಸ್ಯೆಗಳನ್ನ ನಿವಾರಣೆ ಮಾಡ್ಕೊಳ್ಳಲು ತಡೆಗಟ್ಟಲು ಪ್ರಯತ್ನವನ್ನ ಮಾಡ್ತಾರೆ. ಆದ್ರೆ ಅದನ್ನ ಹಿಂದಿರುಗಿಸ್ತಕ್ಕಂಥ ಕಾರ್ಯವನ್ನು ಮಾಡ್ಲಿಕ್ಕೆ ಹೋಗುದಿಲ್ಲ, ಅಥವಾ ಅದನ್ನ ಪೂರ್ಣ ಕಟ್ಟಿ ಹಾಕ್ತಕ್ಕಂಥ ಕಾರ್ಯವನ್ನು ಮಾಡ್ಲಿಕ್ಕೆ ಹೋಗುದು. ದೈವಿಕ ಆಚರಣೆಯನ್ನು ಮಾಡಿ ಯಾ ತಾಂತ್ರಿಕ ಕಾರ್ಯವನ್ನ ಮಾಡ್ಲಿಕ್ಕೆ ಹೋಗ್ಬೇಡಿ, ಇದರಿಂದ ಹಾನಿ ಇದೆ. ಬದಲಿಗೆ ಭಗವಂತನನ್ನು ಪ್ರಾರ್ಥನೆ ಮಾಡ್ತಾ ನೀವು ಅದಕ್ಕೆ ತಡೆಗೋಡೆಯನ್ನ ನಿರ್ಮಾಣ ಮಾಡ್ಕೋಬೇಕು. ಆ ರೀತಿಗೆ ತಡೆಗೋಡೆ ನಿರ್ಮಾಣ ಮಾಡ್ಕೊಂಡು ಅವರ ಕರ್ಮ ಲೆಕ್ಕ ಲೆಕ್ಕ ಮಾಡು ಅಂತೇಳಿ ಆ ಪ್ರತಿಯೊಬ್ಬರೂ ಕೂಡ ಪ್ರಾರ್ಥನೆ ಮಾಡಿ ಭಗವಂತನಲ್ಲಿ, ಮನುಷ್ಯನಾಗ್ಲಿ ಆತ್ಮನಾಗ್ಲಿ ಎಲ್ಲರಿಗೂ ಕೂಡ ಕರ್ಮ ಕರ್ಮಫಲ ಅಂತ ಇದೆ, ಲೆಕ್ಕಾಚಾರ ಅಂತ ಇದೆ. ಯಾವಾಗ ಕರ್ಮಫಲ ಲೆಕ್ಕಾಚಾರ ಯಾರಾದ ಯಾವ್ದಾದ್ರು ಪ್ರಾರ್ಥನೆಯಿಂದ ಕೇಳಲಿಕ್ಕೆ ಪ್ರಾರಂಭ ಆಯ್ತು ಅಂದ್ರೆ ಲೆಕ್ಕ ಪ್ರಾರಂಭ ಆಗುತ್ತೆ. ಆಗ ಅವರು ಕೂಡ ಅವ್ರಿಗೂ ನೋವು ಬಾಧೆಗಳು ಎಂತಕ್ಕಂಥದ್ದು ಯಥೇಚ್ಛವಾಗಿ ನಿಮ್ಗೆ ನೂರಲ್ಲಿ ಹತ್ತು ಪ್ರತಿಶತ ನೋವು ಕೊಟ್ರೆ ಅವ್ರಿಗೆ ನೂರಲ್ಲಿ ತೊಂಬತ್ತು ಪ್ರತಿಶತ ಕರೆದು ಕರೆದು ಅವರಿಗೆ ಏಟ್ ಕೊಟ್ಟಂತೆ ಅವ್ರಿಗೆ ಸಿಗುತ್ತೆ. ಯಾಕೆಂದ್ರೆ ಕರ್ಮಗಳಷ್ಟು ಶುದ್ಧವಾಗಿರ್ತಾರೆ, ಅದರಿಂದಾಗಿ ಬಲು ಬಾಧೆ, ಅವ್ರು ಅದನ್ನ ತಪ್ಪಿಸ್ಕೊಳ್ಳಿಕ್ಕೆ ತಡ್ಕೊಳ್ಳಿಕ್ಕೂ ಕೂಡ ಆಗೋದಿಲ್ಲ. ಅಂತ ಸ್ಥಿತಿಗತಿಗಳಿಗೆ ಹೋಗ್ತಾರೆ. ಆಗೇನಾಗುತ್ತೆ, ನಿಮ್ಮನ್ನ ನೀವು ಹೀಲ್ ಮಾಡ್ಕೋಬಹುದು. ಆ ರೀತಿ ಹಿಂದಿರಿಸ್ತಕ್ಕಂಥ ಕಾರ್ಯದಿಂದ ಪುನಃ ಪುನಃ ಅಂತ ಸಮಸ್ಯೆಗಳನ್ನು ಕೊಡ್ಲಿಕ್ಕೂ ಕೂಡ ಸಾಧ್ಯ ಆಗೋದಿಲ್ಲ. ಅದರಿಂದಾಗಿ ಯಾರು ಬಾಧೆಗೆ ಒಳಗಾಗಿದ್ರೆ, ಎಷ್ಟು ಜನ ವಿಡಿಯೋಸ್ ನೋಡ್ತೀರಾ, ನಿಮ್ಮಲ್ಲಿ ಧರ್ಮ ಇದ್ರೆ ಅವಶ್ಯವಾಗಿ ಕೇವಲ ತಡ್ಕೊಳ್ತಕ್ಕಂಥದ್ದು ಮಾತ್ರ ಅಪರಾಧ.
ಏನೋ ಅವ್ರು ಸಮಸ್ಯೆ ಕೊಟ್ಟಿರ್ತಕ್ಕಂಥದ್ದನ್ನ ಬೇರೆ ಕೇವಲ ತಡ್ಕೊಂಡಿರ್ತಕ್ಕಂಥದ್ದು ಏನಾಗಿದೆ, ಅದು ದೊಡ್ಡ ಅಪರಾಧ. ತಡ್ಕೊಂಡಿರ್ಬಾರ್ದು. ಅದನ್ನ ನಿಮ್ಮನ್ನ ನೀವು ಸೆಕ್ಯೂರ್ ಮಾಡ್ಕೋಬೇಕು, ಅದನ್ನ ತಡೆಗಟ್ಟಬೇಕು. ಹಾಗೆ ಜೊತೆ ಜೊತೆಗೆ ಏನ್ ಹೇಳಿ, ಹಾ ಯಾರು ಮಾಡ್ದು ಉಪ್ಪು ತಿಂದವನು ನೀರು ಕುಡಿಬೇಕು, ತಪ್ಪು ಮಾಡಿದವನು ಶಿಕ್ಷೆ ಅನುಭವಿಸ್ಬೇಕು. ಹಾಗಿದ ಮೇಲೆ ಭಗವಂತನಲ್ಲಿ ಕೂಡ ಪ್ರಾರ್ಥನೆ ಮಾಡ್ಬೇಕು, ಅವ್ರಿಗೆ ಸರಿಯಾಗಿ ಶಿಕ್ಷೆಯನ್ನು ಕೊಡು, ಬಾಧೆಯನ್ನು ಮಾಡು, ದಂಡನೆಯನ್ನು ಕೊಡು ಅಂತ. ಯಾವಾಗ ಈಗ ಪ್ರಾರ್ಥನೆ ಮಾಡ್ತೀರ ಆಗ ಅವರಿಗೂ ನೋವಾದಾಗ ಹಂತ ಹಂತವಾಗಿ ದಿನಕ್ಕೆ ಒಂದು ಹತ್ತು ಜನನೇ ಕಡಿಮೆ ಆಗ್ಲಿ ತಂತ್ರ ಮಾಡೋರು. ಆ ಹಾಗೆ ದಿನದಿಂದ ದಿನಕ್ಕೆ ಇಪ್ಪತ್ತು ಜನ, ಮೂವತ್ತು ಜನ, ನೂರು ಜನ, ಸಾವಿರ ಜನ ಈಗಾದ್ರೆ ಅವರೆಲ್ಲ ತಟಸ್ಥ ಆಗ್ಬಿಡ್ತಾರೆ. ಆ ಮನುಷ್ಯನ ಜೀವನ ಏನಿದೆ ಅದು ಬದುಕೊಂಡು ಇಲ್ಲಿಂದ ಒಂದ್ಸಾರಿ ಕಳ್ಸ್ಕೊಳ್ಳೋಣ ಅನ್ನೋ ಮನಸ್ಥಿತಿಗೆ ಬರ್ತಾರೆ. ನೋವು ಆದಾಗ ಅವರಿಗೆ, ಅವ್ರು ನೋವಾಗ್ಲಿಲ್ಲ ಅಂತಂದ್ರೆ ಇನ್ನೊಬ್ರಿಗೆ ನೋವು ಕೊಡೋದ್ರಲ್ಲೇನೆ ಆ ಕಾಲ ಕಳೆದು ಬಿಡ್ತಾರೆ. ಕೊನೆಗೆ ಆಗ್ತಕ್ಕಂಥದ್ದು ಏನಾಗೋದು, ಆ ಆತ್ಮಗಳು ದುಷ್ಟ ಸ್ಥಿತಿಗೆ ಹೋಗಿ ಇನ್ನೂ ಕೂಡ ಸಮಾಜಕ್ಕೆ ಆತ್ಮಕ್ಕೂ ಹಾನಿಗಳು ಮಾಡುತ್ತೆ, ದೇಹಕ್ಕೂ ಪ್ರಕೃತಿಗೂ ಹಾನಿ ಮಾಡುತ್ತೆ. ಹಾಗಾಗಿ ಭಗವಂತನ ಅವಶ್ಯವಾಗಿ ಪ್ರಾರ್ಥನೆ ಮಾಡಿ ಅಂಥದ್ದೆಲ್ಲವನ್ನು ಕೂಡ ನಿಯಂತ್ರಣ ಮಾಡಿ ನಿಮ್ಮನ್ನು ರಕ್ಷಿಸಿಕೊಳ್ಳೋದ್ರ ಜೊತೆಗೆ ಅವರನ್ನು ಕೂಡ ಲೆಕ್ಕಾಚಾರ ಮಾಡು, ಆತ್ಮಗಳು ದೇಹಗಳು ಲೆಕ್ಕ ಮಾಡು, ಅಧರ್ಮದಿಂದ ಇದ್ರೆ ಶಿಕ್ಷೆ ಕೊಡುವಂತ ಪ್ರಾರ್ಥನೆ ಅವಶ್ಯವಾಗಿ ಮಾಡಿ ಅಂತ ಹೇಳ್ತಾ ಈ ವಿಡಿಯೋ ನಾನು ಮುಗಿಸೋದಕ್ಕೆ ಮುಂಚೆ ಯಾರಿಗ ನಕಾರಾತ್ಮಕ ಸಮಸ್ಯೆ ಪಕ್ಷದಲ್ಲಿ ಮಾಟ ಮತ್ತು ಮತ್ತು ಸಮಸ್ಯೆ ಪಕ್ಷ ಧೂಪದ ಪೌಡರ್ಗೆ ಆರ್ಡರ್ ಮಾಡ್ಬೋದು. ಇನ್ಸ್ಟ್ರುಮೆಂಟ್ ತಗೊಳ್ಳೋದು, ಮೈಕೈಗೆ ಇಟ್ಕೊಳ್ಳೋದು, ಮನೆಗೆಲ್ಲ ಹರಡಕ ಕಾರ್ಯವನ್ನು ಮಾಡೋದ್ರಿಂದ ಆತ್ಮ ಸಮಸ್ಯೆಗಳಿಂದ ಮುಕ್ತರಾಗಿ ತಂತ್ರ ಮಂತ್ರ ಬಾಧೆಗಳಲ್ಲಿ ನಿವಾರಣೆ ಮಾಡ್ಕೊಳ್ಬೋದು. ಲಕ್ಷ್ಮೀ ಕೃಪಾ ಪ್ರಾಪ್ತಿ ಧೂಪದ ಪೌಡರ್ ಕೂಡ ಲಭ್ಯ ಇದೆ. ಇದು ಹಣಕಾಸಿನ ಅರ್ಜನೆಗೆ ನೀವು ಬರ್ಬೋದು. ಹಾಗೆ ಎರಡು ರೀತಿಯ ಗಾಯಲಿ, ಎರಡು ರೀತಿಯ ಪೌಡರ್ ಕೂಡ ಇದೆ. ಇದನ್ನ ಆತ್ಮ ಸಮಸ್ಯೆ ನಿವಾರಣೆಗೆ ಬಳಸ್ಕೋಬಹುದು. Phone number six three six four two zero five zero seven eight ಈ ನಂಬರ್ಗೆ ಕರೆ ಮಾಡಿ ಬುಕ್ ಮಾಡಬಹುದು. ಹಸ್ತ ಸಾಮುದ್ರಿಕ, ಅಂಗಸಮ, ಸಂಖ್ಯಾಶಾಸ್ತ್ರ, ಜ್ಯೋತಿಷಾಸ್ತ್ರ, ವಾಸ್ತುಶಾಸ್ತ್ರ ಸಂಬಂಧಪಟ್ಟಂತೆ, ಯಂತ್ರ ಮಂತ್ರ ತಂತ್ರಕ್ಕೆ ಸಂಬಂಧಪಟ್ಟಂತೆ, ಧ್ಯಾನ ಕುಂಡಲಿ ಶಕ್ತಿ ಜಗತ್ ಸಂಬಂಧಪಟ್ಟಂತೆ, ಕಾನೂನಾತ್ಮಕ ವಿಷಯಗಳಿಗೆ ಸಂಬಂಧಪಟ್ಟಂತೆ ಕನ್ಸಲ್ಟೇಷನ್ ತಗೊಂಡು ಮಾತನಾಡಬಹುದು. ನಿಮ್ಮ ಸಮಸ್ಯೆಗಳಿಗೆ ಅನುಗುಣವಾಗಿ ಯಾವ ಶಾಸ್ತ್ರ ನಿಮಗೆ ಸೂಟಬಲ್ ಆಗುತ್ತೆ ಅಂತ ವಿಷಯಗಳನ್ನ ಅದರಲ್ಲಿ ಪರಿಶೀಲನೆ ಮಾಡಲಾಗುತ್ತೆ. ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೇನೆ.